ಗುಡಿಬಂಡೆ ತಾಲೂಕು ಕೇಂದ್ರದಲ್ಲಿ ಬಸ್ ಡಿಪೋ ನಿರ್ಮಾಣ ಸೇರಿದಂತೆ ಸಮರ್ಪಕ ಬಸ್ ಸೌಲಭ್ಯಕ್ಕಾಗಿ ಒತ್ತಾಯಿಸಿ ಹಲವು ಬಾರಿ ಪ್ರತಿಭಟನೆಗಳು ನಡೆದರೂ ಸಹ ನಮ್ಮ ಬೇಡಿಕೆ ಈಡೇರದ ಕಾರಣ ಈ ಬಾರಿ ಅನಿರ್ದಿಷ್ಟಾವಧಿ ಧರಣಿ ಹಾಗೂ ಉಗ್ರ ರೀತಿಯ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನಾ ಹೋರಾಟ ವೇದಿಕೆಯ ವತಿಯಿಂದ ನಿರ್ಮಿಸಲಾಯಿತು. ಈ ವೇಳೆ ಮಾತನಾಡಿದ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನಾ ಹೋರಾಟ ವೇದಿಕೆಯ ಜಿವಿ ಗಂಗಪ್ಪ ಅವರು, ಸುಮಾರು 10 ವರ್ಷಗಳ ಹಿಂದೆಯೇ ಗುಡಿಬಂಡೆಯಲ್ಲಿ ಬಸ್ ಡಿಪೋ ನಿರ್ಮಾಣಕ್ಕಾಗಿ 10 ಎಕರೆ ಜಮೀನು ಮಂಜೂರು ಮಾಡಲಾಗಿದೆ. ಆದರೂ ಇಲ್ಲಿಯವರೆಗೂ ಬಸ್ ಡಿಪೋ ನಿರ್ಮಾಣವಾಗಿಲ್ಲ. ಈ ಸಂಬಂಧ ಅನೇಕ ಬಾರಿ ಹೋರಾಟಗಳನ್ನು ನಡೆಸಲಾಗಿದೆ. ಕನಿಷ್ಠ ಮಿನಿ ಡಿಪೋ ನಿರ್ಮಾಣ ಮಾಡಿ ಅಂತಲೂ ಮನವಿ ಮಾಡಲಾಗಿತ್ತು. ಅದೂ ಸಹ ಈಡೇರಲಿಲ್ಲ. ಇದರ ಜೊತೆಗೆ ಗುಡಿಬಂಡೆಗೆ ನಿಗದಿಪಡಿಸಿರುವ ಮಾರ್ಗಗಳೂ ಸಹ ಸರಿಯಾಗಿ ಸಂಚರಿಸುತ್ತಿಲ್ಲ. ಕೆಲವು ತಿಂಗಳುಗಳ ಹಿಂದೆ ಈ ಸಮಸ್ಯೆ ಈಡೇರಿಸಲು ಹೋರಾಟ ನಡೆಸಲಾಗಿತ್ತು. ಹೋರಾಟ ಪ್ರತಿಭಟನೆ ನಡೆಸಿದ ಕೆಲವು ದಿನಗಳ ಮಾತ್ರ ಬಸ್ಗಳು ಸರಿಯಾಗಿ ಸಂಚರಿಸುತ್ತವೆ. ಕೆಲವು ದಿನಗಳಾದ ಬಳಿಕ ಯಥಾಸ್ಥಿತಿ ನಮ್ಮ ಪರಿಸ್ಥಿತಿಯಾಗುತ್ತದೆ. ಆದ್ದರಿಂದ ಈ ಬಾರಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಉಗ್ರ ರೀತಿಯಲ್ಲಿ ನಡೆಸಲು ಹೋರಾಟ ವೇದಿಕೆಯ ಎಲ್ಲರೂ ಸೇರಿ ತೀರ್ಮಾನಿಸಲಾಗಿದೆ. ಈ ಸಂಬಂಧ ನವೆಂಬರ್ 23ರಂದು ತಾಲೂಕಿನ ಎಲ್ಲ ಪಕ್ಷಗಳು, ಸಂಘ ಸಂಸ್ಥೆಗಳು, ಅಧ್ಯಕ್ಷ ಕಾರ್ಯದರ್ಶಿಗಳನ್ನೊಳಗೊಂಡ ಸಭೆಯನ್ನು ನಡೆಸಿ ಪ್ರತಿಭಟನೆಯ ದಿನಾಂಕ ಹಾಗೂ ರೂಪುರೇಷೆಗಳನ್ನು ಸಿದ್ಧತೆ ನಡೆಸಲಾಗುವುದು. ಈ ಸಭೆಗೆ ಎಲ್ಲರೂ ಆಗಮಿಸಬೇಕೆಂದು ಮನವಿ ಮಾಡಿದರು.
ಜನ ನಾವು ಬಸ್ಗಳಲ್ಲಿ ಬಂದು ಕೋರ್ಟ್ಗಳಿಗೆ ಹೋಗೋದಂಗೆ, ಶಾಲೆಗೆ ಹೋಗೋದಂಗೆ, ಮಕ್ಕಳು ಓದಕ್ಕೆ ಹೊರಗಡೆ ಹೋಗೋದಂಗೆ. ಇಲ್ಲಿ ಟೌನಲ್ಲೇ ನಾವು 15,000 ಜನ ಇದ್ದೀವಿ. 15,000 ಜನ ಓಡಾಡಬೇಕು ಅಂತಂದ್ರೆ ಬಸ್ಗಳು ಎಷ್ಟು ಬೇಕು? ಅಷ್ಟು ಮಾತ್ರ ತಾಂತ್ರಿಕ ಜ್ಞಾನ ಇಲ್ದಿರ್ತಕ್ಕಂಥ ಇಂಜಿನಿಯರ್ ಇಟ್ಕೊಂಡಿದ್ದಾರೆ ಈ KSRTC. ಮಾನ್ಯ MLA ಅವರಿಗೆ ಈ ವಿಚಾರಗಳೆಲ್ಲ ತಿಳಿಸಿದಾಗ ಅವರು ಸರ್ಕಾರದಲ್ಲಿ ನಾನು ಹೋರಾಡಿದ್ದೀನಿ, ಸರ್ಕಾರದಲ್ಲಿ ಗಲಾಟೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರಿಂದ ಒಂದು ಲೆಟ್ರು ಕೊಡಿಸಿದ್ರು. ಆದರೆ ಅವ್ರ ಹತ್ರ ಫಂಡ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಫಂಡ್ಸ್ ಇವಾಗ ಏನಾದರೂ ನಾವು ಲೋಕಲ್ ರೈಸ್ ಮಾಡಿ ಫಂಡ್ಸ್ ಕೊಡ್ತೀವಿ, ಡಿಪೋ ಮಾಡ್ತಾರೆ ಏನೋ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಜನ ಇದು ಸಾಧಾರಣವಾಗಿ ಏನೋ ಸ್ಟ್ರೈಕ್ ಮಾಡಬೇಕಪ್ಪ, ನಿಲ್ಲಿಸ್ಬೇಕಪ್ಪ ಅಂತಂದ್ರೆ ಇದಾಗೋ ಕೆಲಸ ಅಲ್ಲ. ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ ಅಂತಂದ್ರೆ ಮಾತ್ರ ಎಲ್ಲ ಸಮುದಾಯಗಳವರು, ಎಲ್ಲ ಕನ್ನಡ ಪರ ಸಂಘಟನೆಗಳವರು, ಎಲ್ಲ ರಾಜಕೀಯ ಪಕ್ಷಗಳವರು, ಎಲ್ಲ ಗ್ರಾಮ ಪಂಚಾಯಿತಿಯವರು ಸೇರಬೇಕು. ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋಂಗಿದ್ರೆ ಮಾತ್ರ ಇದು ಸಕ್ಸಸ್ ಆಗುತ್ತೆ, ನಮ್ಮೂರಿಗೆ ಬರುತ್ತೆ.
ಈ ಸಮಯದಲ್ಲಿ ಗುಡಿಬಂಡೆ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಲಕ್ಷ್ಮೀಪತಿ, ಘಟನಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ದ್ವಾರಕಾನಾಥ ನಾಯ್ಡು ಮಾತನಾಡಿದರು. ಈ ವೇಳೆ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನಾ ಹೋರಾಟ ವೇದಿಕೆಯ ಬಿ ಅಮೀರ್ ಜಾನ್, ಶ್ರೀನಿವಾಸ್ ಯಾದವ್, ಬುಲೆಟ್ ಶ್ರೀನಿವಾಸ್, ರಮಣಪ್ಪ, ಶ್ರೀನಿವಾಸ್ ಗಾಂಧಿ ಸೇರಿದಂತೆ ಹಲವರು ಹಾಜರಿದ್ದರು. Satish Babu, CTV news, Gudibande.